ಏಪ್ರಿಲ್ 22ರಿಂದ ಏನು ಪೆಹಲ್ಗಾಮ್ನಲ್ಲಿ ಅಟ್ಯಾಕ್ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಇವತ್ತು ನಾವು ಮೇ 15ನೇ ತಾರೀಕು, ಸುಮಾರು ಕಳೆದ ಒಂದು 20-22 ದಿನಗಳಿಂದ ಈ ದೇಶದಲ್ಲಿ ಏನಾಗಿದೆ ಅಂಥೇಳಿ ಇಡೀ ದೇಶದ ಜನತೆ ಮುಂದೆ ಇದೆ. ಆದರೆ ಇಲ್ಲಿ ನಾವು ಯಾರನ್ನ ಟೀಕೆ ಮಾಡಕ್ಕೆ ಹೋಗ್ತಾ ಇಲ್ಲ. ಪ್ರಪ್ರಥಮದಲ್ಲಿ ನಮ್ಮ ಆರ್ಮ್ ಫೋರ್ಸಸ್ಸು, ನಮ್ಮ ಏರ್ ಫೋರ್ಸು, ನಮ್ಮ ನೇವಿ ಫೋರ್ಸಸ್ಗಳು ಯಾವತ್ತಾವತ್ತು ಈ ದೇಶದಲ್ಲಿ ದೇಶದ ಪರಿಸ್ಥಿತಿಗೆ ಯಾವಾಗನ ತೊಂದರೆ ಬಂದಾಗ ದೇಶದ ಹಿತದೃಷ್ಟಿ ಕಾಪಾಡಲಿಕ್ಕೆ ಸುಮಾರು ಸ್ವಾತಂತ್ರ್ಯ ಬಂದಾಗಲಿಂದ ಇಲ್ಲಿವರೆಗೆ ಯಾವಾಗಲೂ ನಮ್ಮ ಆರ್ಮ್ ಫೋರ್ಸಸ್ಗಳು ನಮ್ಮ ದೇಶವನ್ನು ರಕ್ಷಣೆ ಮಾಡಿದ್ದಾವೆ, ಕಾಪಾಡಿದ್ದಾವೆ. ಇವತ್ತು ಮೊನ್ನೆ ನಡೀತಕ್ಕಂಥ ದಾಳಿಯಲ್ಲಿ ಏನು ಈ ಪಾಕಿಸ್ತಾನನ ಅಟ್ಯಾಕ್ ಮಾಡೋದ್ರಲ್ಲಿ ವಿಶೇಷವಾದಂಥ ಮೇಲುಗೈ ಸಾಧಿಸಿ ಇವತ್ತು ನಮಗೆ ಹೆಮ್ಮೆ ತರ್ತಕ್ಕಂಥ ಮಾಡಿರ್ತಕ್ಕಂಥ ವಿಷಯ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ಎಲ್ಲ ಇಡೀ ಭಾರತ ದೇಶದ ಸೈನಿಕರಿಗೆ, ನಮ್ಮ ಏರ್ಫೋರ್ಸ್ ಆಗಿರ್ಬೋದು, ನೇವಿ ಆಗಿರ್ಬೋದು, ಆರ್ಮ್ ಫೋರ್ಸ್ ಆಗಿರ್ಬೋದು, ಎಲ್ಲರಿಗೆ ನಾನು ಅವರಿಗೆ ನನ್ನ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ ಬಂದಿರತಕ್ಕಂಥ ಕೆಲವು ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ಏನಕ್ಕೆ ಕಾಡ್ತಾ ಇದ್ದಾವೆ ಅಂತಂದರೆ, ಈ ದೇಶದಲ್ಲಿ ನಾವು ಯಾವೊಬ್ಬ ಮನುಷ್ಯನ ಡಮ್ಮಿ ಗಾಡ್ ಮಾಡಿಬಿಟ್ಟಿದ್ವಿ. ಡಮ್ಮಿ ಗಾಡ್ ಅಂದ್ರೆ ಅಂತಂದ್ರೆ ಎಲ್ಲದಕ್ಕೂ ಪ್ರಧಾನಮಂತ್ರಿನೇ ಸುಪ್ರೀಂ ಅಂತ ಹೇಳಿ ನಾವು ಪ್ರತಿ ಸರಿಗೂ ಬಿಂಬಿಸಿದ್ದೀವಿ, ಅದು ಇರಲಿ. ಆದರೆ ಈ ವಿಚಾರದಲ್ಲಿ ಆಗಿರ್ತಕ್ಕಂಥದ್ದು ನಾನು ಸ್ವಲ್ಪ ನನಗೆ ಪ್ರಶ್ನೆ ಕೇಳಬೇಕಾಗಿದೆ. ಯಾವತ್ತು 22ನೇ ತಾರೀಕು ಏಪ್ರಿಲಲ್ಲಿ ಅಟ್ಯಾಕ್ ಆಗುತ್ತೆ, ನಾನು ಅಲ್ಲೇ ಇದ್ದೆ, ನೆಕ್ಸ್ಟ್ ಮರುದಿನ ಅಲ್ಲೇ ಇದ್ದೆ. 22ನೇ ತಾರೀಕು ಪ್ರಧಾನಮಂತ್ರಿಯವರು ಸೌದಿ ಅರೇಬಿಯಾದಿಂದ ವಾಪಸ್ ಬರ್ತಾರೆ, ಪ್ರೆಸ್ ಮೀಟ್ ಮಾಡೋದಿಲ್ಲ, ನೇರವಾಗಿ ಹೋಗಿ ಬಿಹಾರ್ನಲ್ಲಿ ಚುನಾವಣೆ ರ್ಯಾಲಿಯಲ್ಲಿ ಅವರು ಭಾಗವಹಿಸ್ತಾರೆ. 25ನೇ ತಾರೀಕಿಗೆ ಎಲ್ಲ ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು ಕೂಡ ಪ್ರಧಾನಮಂತ್ರಿ ಅವತ್ತೂ ಬರೋದಿಲ್ಲ. ಅದಾದ ನಂತರ ಯಾವಾಗ ಯುದ್ಧ ಪ್ರಾರಂಭ ಆಯಿತು, ಅದಾದ್ಮೇಲೆ ಕೂಡ 8ನೇ ತಾರೀಕಂತ ನಾನು ಭಾವಿಸ್ತಾ ಇದ್ದೀನಿ ಬಹುಶಃ, ಅವತ್ತು ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರೆ ಪ್ರಧಾನಮಂತ್ರಿ ಬರೋದಿಲ್ಲ. ಏನು ಮೆಸೇಜ್ ಕೊಡ್ಬೇಕಂತಿದ್ದಾರೆ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ? ಏನು ಮೆಸೇಜ್ ಕೊಡ್ಬೇಕಂತಿದ್ದಾರೆ ಅಂದರೆ, ಎಲ್ಲರಿಗಿನ ನಾನೇ ಸುಪ್ರೀಮು, ನಾನು ಯಾವುದು ಮೀಟಿಂಗ್ ಅಟೆಂಡ್ ಆಗೋದಿಲ್ಲ, ಈ ಥರತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಿಗೆ ನಾವು ಬಿಟ್ಬಿಡಿ ಹೋಗ್ಲಿ, BJPಯವ್ರು ಯುವ ನಾಯಕರು ಏನಿದಿರಲ್ಲ ದಯಮಾಡಿ ಪ್ರಶ್ನೆ ಮಾಡ್ರಿ. ಈ ವ್ಯವಸ್ಥೆಯಲ್ಲಿ ಯಾರು ಸುಪ್ರೀಂ ಇಲ್ಲ, ಎಂತಿಂಥ ಸುಲ್ತಾನ್ಗಳು ಈ ಪ್ರಪಂಚದಲ್ಲಿ ಬಂದು ಹೋಗಿದ್ದಾರೆ, ಯಾರು ಪರ್ಮನೆಂಟ್ ಉಳಿಯೋದಿಲ್ಲ, ಇರೋದಿಲ್ಲ ಕೂಡ ಅಧಿಕಾರದಲ್ಲಿ. ಆದರೆ ಈ ಒಂದು ವರ್ತನೆ ಏನು, what is that he wants to send a message? ಏನು ಮೆಸೇಜು? ಅದಾಯ್ತು, 11 ವರ್ಷ ಆಯಿತು, ಇನ್ನಾದರೂ ಪ್ರೆಸ್ ಮೀಟ್ ಇಲ್ಲ.
ಮೊನ್ನೆ ಆದ್ರೂ ಕೂಡ ಇವತ್ತುವರೆಗೆ ಬಂದು ಮಾಧ್ಯಮದವ್ರಿಗೆ ಯಾವ ರೀತಿಯಾದಂಥ ಪ್ರೆಸ್ ಮೀಟು ಮಾಡೋದಿಲ್ಲ. ಅವ್ರು ಯಾವುದೋ ಒಂದು ದಿವಸ ಮುಂಚೆ ರೆಕಾರ್ಡೆಡ್ ಆಗಿರ್ತಕ್ಕಂಥ ವಿಡಿಯೋ, 22 ನಿಮಿಷ ವಿಡಿಯೋ ನಮ್ಮನ್ನು ಕಳಿಸ್ತಾರೆ. ಇಡೀ ದೇಶ ನೋಡಬೇಕು, ಅದ್ರ ಮೇಲೆ ಚರ್ಚೆ ಆಗಬೇಕು. ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇಡೀ 12 ಅಲ್ಲ 6ನೇ ತಾರೀಕಿನಿಂದ ಹಿಡಿದು ಇಲ್ಲಿವರೆಗೆ ಆಗಿರ್ತಕ್ಕಂಥ ಸ್ಟುಡಿಯೋನಲ್ಲಿ ಆಗಿರ್ತಕ್ಕಂಥ ಏನೋ ಈ ಘಟನೆ ಬಗ್ಗೆ ಯಾವ ರೀತಿ ವಿವರಣೆ ಆಗಿದೆ ಈ ದೇಶದಲ್ಲಿ, ಅದ್ರ ಬಗ್ಗೆ ನಾನು ಏನೋ ಪ್ರಸ್ತಾವನೆ ಆಗಲಿ ಅದ್ರ ಬಗ್ಗೆ ನಾನು ಟೀಕೆ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಇವತ್ತಿಗೂ ಮಾಧ್ಯಮದವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡ ಜವಾಬ್ದಾರಿಯಾಗಿ ತಮ್ಮ ಮೇಲೆ ಇದೆ ಈ ದೇಶವನ್ನು ಕಾಪಾಡಲಿಕ್ಕೆ. ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದ್ರೆ ನಾನು ಯಾರನ್ನು ಟೀಕೆ ಮಾಡ್ತಾ ಇಲ್ಲ. ಇವತ್ತು ಇಡೀ ಬೇರೆ ದೇಶದಲ್ಲಿ ನಾವು ನೋಡ್ತಾ ಇದ್ರೆ ಯಾವ ರೀತಿಯಾದಂಥ ಒಂದು ನಂಬಿಕೆ ಬರಬೇಕು ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಆಗಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಪ್ರಧಾನಮಂತ್ರಿಯವರು ನೇರವಾಗಿ ಬಂದ್ಬಿಟ್ಟು ಸೀಸ್ ಫೈರ್ ಮಾಡಿದ್ದೇವೆ, ಸೀಸ್ ಫೈರ್ ಮಾಡಲಿಕ್ಕೆ ಕಾರಣ ಪಾಕಿಸ್ತಾನ ಅವರು ಬಂದ್ಬಿಟ್ಟು ನಮ್ಮನ್ನು ಸಂಪರ್ಕ ಮಾಡಿದ್ರು, ನಮ್ಮ ಆರ್ಮಿ ಅವ್ರಿಗೆ ಸಂಪರ್ಕ ಮಾಡಿದ್ರು, ಅದಕ್ಕಾಗಿ ನಾವು ಸೀಸ್ ಫೈರ್ ಮಾಡಿದ್ವಿ ಅಂತ ಹೇಳಿರ್ತಕ್ಕಂಥದ್ದು ಪ್ರಧಾನಮಂತ್ರಿಯವರ ಭಾಷಣದಲ್ಲಿ ನಾವು ಕೇಳಿದ್ದೀವಿ. ಅದಕ್ಕಿಂತ ಮುಂಚೆ ಟ್ರಂಪ್ ಸಾಹೇಬರು ಟ್ವೀಟ್ ಮಾಡಿದ್ರು, ಅರ್ಧ ತಾಸು ಮುಂಚೆನೇ ಟ್ವೀಟ್ ಮಾಡಿ ಸಂಧಾನ ಮಾತುಕತೆ ಯಶಸ್ವಿಯಾಗಿದೆ, ಇವತ್ತು ಪಾಕಿಸ್ತಾನ ಹಾಗೂ ಇಂಡಿಯಾ ಯಾವ ರೀತಿಯಾಗಿ ಮುಂದೆ ಸೀಸ್ ಫೈರ್ನ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಟ್ರಂಪ್ ಸಾಹೇಬರು ನಮಗಿವತ್ತು ಟ್ವೀಟ್ ಮುಖಾಂತರ ನೋಡಿದ್ವಿ. ಅದಾದ ನಂತರ ಸಬ್ಸಿಕ್ವೆಂಟ್ ಆಗಿ ಸೀಸ್ ಫೈರ್ ಆಯಿತು. ಆದರೆ ಇಲ್ಲಿ ಏನು ನಾವು ಗಮನಿಸಬೇಕಾಗಿದೆ ಅಂತಂದರೆ, ಯಾವ ಪೀಸ್ ಸೀಸ್ ಫೈರ್ ಆಗಿದೆ ಅಂತೇಳಿ ಪ್ರಧಾನಮಂತ್ರಿಯವರು ಮಾತನಾಡ್ತಾ ಇದ್ರು ಭಾಷಣದಲ್ಲಿ, ಅದೇ ಸಂದರ್ಭದಲ್ಲಿ ಪಾಕಿಸ್ತಾನವ್ರು ತಿರ್ಗಾ ನಮಗೆ ಅಟ್ಯಾಕ್ ಮಾಡ್ತಾ ಇದ್ರು. ಅದನ್ನ ಡೌನ್ ಪ್ಲೇ ಆಯಿತು, ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಆಗಲಿಲ್ಲ. ಆದರೆ ಇದು ರೆಕಾರ್ಡೆಡ್ ಮೆಸೇಜ್, ಒಂದ್ ದಿವಸ ಹಿಂದಗಡೆ ಇರ್ತಕ್ಕಂಥ ರೆಕಾರ್ಡೆಡ್ ಮೆಸೇಜ್ ನಾವು ಕೇಳ್ತಾ ಇದ್ವಿ. ಅಂದ್ರೆ ಇದ್ರ ಬಗ್ಗೆ ಯಾರು ಪ್ರಶ್ನೆ ಕೇಳದೆ ಬೇಡನಾ? ಅಂದ್ರೆ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ ಮಾತನಾಡಬೇಕಂದ್ರೆ ಎಲ್ಲ ಮಾಧ್ಯಮ ಥ್ರೂನೇ, ಮಾಧ್ಯಮ ಆಂಕರ್ಗಳು ಏನು ಸೆಟ್ ಮಾಡ್ತಾರೆ ಅದೇ ಅಜೆಂಡಾ ನಾವು ಕೇಳ್ಬೇಕಾ, ಇನ್ನು 11 ವರ್ಷ ಆದ್ರೂ ಇದನ್ನೇ ಕೇಳ್ಬೇಕಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ನಮಗೆ ಬಂದಿರತಕ್ಕಂಥದ್ದು ಎರಡಿದೆ. ಈ ದೇಶದ ಜನತೆ ಒಳ್ಳೆ ಅವಕಾಶ ಇತ್ತು, 140 ಕೋಟಿ ಈ ದೇಶದ ಜನಸಂಖ್ಯೆ ಜೊತೆಗೆ ಎಲ್ಲ ಪಕ್ಷದ ಮುಖಂಡರುಗಳು ಇಷ್ಟು ಬಹಿರಂಗವಾಗಿ ಸಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು ಯಾವತ್ತೂ ನಾವು ಕಂಡಿಲ್ಲ ಅಂತ ಒಂದು ಸಪೋರ್ಟ್ ಇವತ್ತು ಮೋದಿ ಸಾಹೇಬರು ಸಿಕ್ಕಿತ್ತು. ಪಾಕಿಸ್ತಾನ ಒಳಗಡೆ ಹೋಗ್ಬೇಕು, ನುಗ್ಗು ಹೊಡಿಬೇಕಂತ ಇರ್ತಕ್ಕಂಥ ಎಲ್ಲ 140 ಕೋಟಿ ಜನಸಂಖ್ಯೆಯ ಆಸೆಯನ್ನ ಇವತ್ತು ಟ್ರಂಪ್ ಸಾಹೇಬರು ಅವ್ರ ಮುಖಾಂತರ ನಾವು ಸೀಸ್ ಫೈರ್ ಮಾಡಿದೀವಿ ಅಂತ ಹೇಳಿ ಟ್ರಂಪ್ ಸಾಹೇಬರು ಇವತ್ತೇನು ಈ ಅಮೇರಿಕಾ ದೇಶದ ಪ್ರೆಸಿಡೆಂಟ್ ಇದ್ದಾರೆ, ಅವ್ರ ಮುಖಾಂತರ ನಾವು ಕಂಡು ಬರ್ತಾ ಇದೀವಿ, ನೋಡ್ತಾ ಇದೀವಿ. ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಯವರು ಟ್ರಂಪ್ನವರು 12, 13, 14 ಕಂಟಿನ್ಯೂಸ್ 3 ದಿನ ಮೊನ್ನೆ ತಾನೇ ಸೌದಿ ಅರೇಬಿಯಾದಲ್ಲಿ ಕೂಡ ಅದನ್ನೇ ಮಾತನಾಡಿದ್ದಾರೆ. I spoke to both the heads of the country. I requested them, my dear folks, my dear friends, don't go for war. I will do more trade with you. I will do more trade with you. ಅಂದ್ರೆ ಏನು, ನಾನು ನಿಮ್ಮ ಜೊತೆ ಟ್ರೇಡ್ ಜಾಸ್ತಿ ಮಾಡ್ತೀನಿ, ವಾರ್ ನಿಂದಿರ್ಸ್ರಿ, ನಾನು ನಿಮ್ಮ ಜೊತೆ ಜಾಸ್ತಿ ಟ್ರೇಡ್ ಮಾಡ್ತೀನಿ, ವಾರ್ ನಿಂದಿರ್ಸ್ರಿ ಅಂತ ಹೇಳ್ತಕ್ಕಂಥ ಮಾತನ್ನ ಪದೇ ಪದೇ ಟ್ರಂಪ್ ಸಾಹೇಬರು ಹೇಳ್ತಾ ಇದ್ದಾರೆ.
ಇವತ್ತು ಇಂದಿರಾ ಗಾಂಧಿ ಅವರಾಗಿರ್ಬೋದು ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಾಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಅವ್ರ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿತ್ತು. ಆಗಿನ ಕಾಲದಲ್ಲೂ ಕೂಡ ಆ ಸಂದರ್ಭದಲ್ಲಿ US ಪ್ರೆಸಿಡೆಂಟ್ಗಳು ಬಹಳಷ್ಟು ಒತ್ತಡ ಮಾಡಿದರೆ ಯಾವುದೇ ಒತ್ತಡಗಳಿಗೆ ಮಣಿದೆ ಅವರು ತೊಗೊಂಡಿರ್ತಕ್ಕಂಥ ನಿರ್ಣಯಗಳು ಇವತ್ತು ಇತಿಹಾಸ ಪುಟದಲ್ಲಿದೆ. ಇವತ್ತು ಮೋದಿ ಸಾಹೇಬರು ಇದ್ರ ಬಗ್ಗೆ ಉತ್ತರ ಕೊಡಬೇಕಾ ಬೇಡ? On what basis you have declared that there should be ceasefire? ನಮ್ಮ ಪ್ರಶ್ನೆ ಇರ್ತಕ್ಕಂಥ ಇದೆ. ನೀವು ಯಾವುದು ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗೋದಿಲ್ಲ, ಯಾವ ಪಾರ್ಟಿ ಒಬ್ಬ ಅಧ್ಯಕ್ಷನೂ ಕರೆಯೋದಿಲ್ಲ, ಆಮೇಲೆ ಯಾರು ಸೀನಿಯರ್ಸ್ನು ಕರೆಯೋದಿಲ್ಲ, BJP seniors ಕೂಡ ನೀವು ಯಾರು ಕರೆಯೋದಿಲ್ಲ. ನೀವೇ ಏಕಾಮುಖಿ ಒಂದು ಡಿಸಿಷನ್ಗಳನ್ನ ತಗೊಳೋದು, ವಾರಿಗೆ ಹೋಗ್ಬೇಕಾಗಿದ್ದು ಕೂಡ ನಿಮ್ಮದೇ ಡಿಸಿಷನ್ನು, ಆಮೇಲೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದೀನಿ ಅಂತ ನೀವೇ ಹೇಳ್ತೀರಿ. ಯಾರು ಡಿಸಿಷನ್ ಯಾರು ತಗೊಂಡಿರೋದು ಅಂತಕ್ಕಂಥದ್ದು ಈ ದೇಶದ ಜನತೆಗೆ ಇವತ್ತು ಬಹಿರಂಗ ಮಾಡಬೇಕಂತಕ್ಕಂಥದ್ದು ನನ್ನ ವಾದ. ಅದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು ಇದನ್ನು ಸಂಪೂರ್ಣವಾಗಿ ವಿಚಾರ ಆಗಬೇಕು. ಈ ವಿಚಾರ ಎಲ್ಲ ಆಗಬೇಕು, ಪಾರ್ಲಿಮೆಂಟ್ನಲ್ಲಿ ಆಗಬೇಕು. ಪಾರ್ಲಿಮೆಂಟಿಗೂ ಬರಂಗಿಲ್ಲ, ಪಾರ್ಲಿಮೆಂಟಿಗೂ ಉತ್ತರ ಕೊಡಂಗಿಲ್ಲ. ಯಾವ ರೀತಿಯಾದಂಥ ಈ ದೇಶದ ವ್ಯವಸ್ಥೆ ಇದೆ? ಪ್ರಧಾನಮಂತ್ರಿಯವರು ಯಾಕಿನ್ನ ಅದು ಕೂಡ ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಿಲ್ಲ. ತುರ್ತು ಸಭೆಯಾಗಿ ಪಾರ್ಲಿಮೆಂಟ್ ಕರಿಬೇಕು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಯಾಕಂದ್ರೆ ವಿಶೇಷವಾಗಿ ಎಲ್ಲರಿಗಿನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಟ್ರಂಪ್ನವರು ಇನ್ನು ಮುಂದೆ ಜಮ್ಮು ಕಾಶ್ಮೀರ ವಿಷಯದಲ್ಲಿ ಕೂಡ, ಕಾಶ್ಮೀರ ವಿಷಯದಲ್ಲಿ ನಾನು ಸಂಧಾನ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಮಾತು ಇವತ್ತು ಟ್ರಂಪ್ ಸಾಹೇಬರು ಹೇಳಿದ್ದಾರೆ. ಇದಕ್ಕಿಲ್ಲೇ ಆದರೂ ಇಲ್ಲಿವರೆಗೆ ಕೂಡ ಪ್ರಧಾನಮಂತ್ರಿಯವರು ಒಂದು ಅಫಿಷಿಯಲ್ ಆಗಿರಲಿ, ಯಾವುದೇ ರೀತಿಯಾದಂಥ ಅದರ ಪರ ಆಗಿರಲಿ ವಿರುದ್ಧವಾಗಿರತಕ್ಕಂಥ ಒಂದು ಮಾತು ಇವತ್ತು ಪ್ರಧಾನಮಂತ್ರಿ ಹೇಳಿಲ್ಲ. ಯಾವುದೋ ಸೆಕ್ರೆಟರಿ ಕೂಡ ಹೇಳಿಸ್ತಾ ಇದ್ದಾರೆ. ಅದಕ್ಕೆ ಈ ದೇಶದ ಜನತೆ, ನಿಮ್ಮ ದೇಶದ ಎಲ್ಲ ಯುವಕರಿಗೆ ನಾನು ಮನವಿಯನ್ನು ಮಾಡಿಕೊಳ್ತೀನಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಕೇಳ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರದಿದೆ. ಅದಕ್ಕೆ ಈ ಪ್ರಶ್ನೆಯನ್ನು ನಾವೆಲ್ಲ ಎತ್ತಬೇಕು. ಯಾವ ಕಾರಣಕ್ಕಾಗಿ ಸೀಸ್ ಫೈರ್ ಮಾಡಿದಿರಿ? ಟ್ರಂಪ್ನವ್ರು ಹೇಳ್ತಕ್ಕಂಥದ್ದು ನಾನು ಟ್ರೇಡ್ ಜಾಸ್ತಿ ಮಾಡ್ತೀನಿ, ಅದಕ್ಕಾಗಿ ಸೀಸ್ ಫೈರ್ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ದೇಶ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ಬಂದಿದೆ. ನಾವು ಊಟಕ್ಕೂ ಗತಿಯಲ್ಲಿರ್ತಕ್ಕಂಥ ದೇಶ ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿವರೆಗೆ ಬಲಿಷ್ಠವಾಗಿ ಇಲ್ಲಿ ಬೆಳೆದಿದ್ದೇವೆ. ನಮಗೇನು ಟ್ರೇಡ್ ಕೌಸರ್ನ ನಾವು ಪಾಕಿಸ್ತಾನ ಜೊತೆ ಬೈಲ್ಯಾಟ್ರಲ್ ಅಗ್ರಿಮೆಂಟ್ ಆಗಿರಲಿ, ಅವ್ರ ಜೊತೆ ಯುದ್ಧಕ್ಕೆ ಹೋಗ್ಬಾರ್ದಕ್ಕಂತ ಎಲ್ಲಿ ಕಾನೂನಿಲ್ಲ. ಈ ದೇಶದ 140 ಕೋಟಿ ಜನಸಂಖ್ಯೆ ಜನ ಯುದ್ಧ ಆಗಬೇಕು, ಪಾಕಿಸ್ತಾನ ತಕ್ಕ ಪಾಠ ಕಲಿಸ್ಬೇಕಂತ ಇರ್ತಕ್ಕಂಥ ಆ ಮನಸ್ಥಿತಿನ ನೀವು ರಾತ್ರೋರಾತ್ರಿ ಯಾಕೆ ಸೀಸ್ ಫೈರ್ನ ಒಪ್ಪಿದ್ದೀರಿ ಅಂತ ಹೇಳಿ ನೀವು ಜನಕ್ಕೆ ಹೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆ ಇದೆ. ಅದಕ್ಕೆ ನೀವು ಉತ್ತರ ಕೊಡ್ಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಒಂದು, ಇವತ್ತು BJPಯವರು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮನವಿ ಇದೆ, ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಕ್ಕೆ ಹೋಗಬೇಡಿ, ಟ್ರಂಪ್ ಯಾತ್ರೆ ಮಾಡ್ರಿ. ನೀವು ಇನ್ನು ಮುಂದಗಡೆ ಟ್ರಂಪ್ ಫೋಟೋ ಹಾಕೊಂಡು ಟ್ರಂಪ್ ಏನು ಹೇಳ್ತಾರೆ ಅದೇ ನಿಮ್ಮ ಸರ್ಕಾರ ಕೇಳ್ತಕ್ಕಂಥದ್ದು, ಪ್ರಧಾನಮಂತ್ರಿ ಮೋದಿ ಸಾಹೇಬರು ಟ್ರಂಪ್ ಏನು ಕೇಳ್ತಾ ಇದ್ದಾರೆ ಅದನ್ನೇ ಪಾಲನೆ ಮಾಡ್ತಕ್ಕಂಥದ್ದು ಇದೆ. ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಬೇಡ್ರಿ, ಟ್ರಂಪ್ ಯಾತ್ರೆ ಮಾಡ್ರಿ ಅಂತ ತಮಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಯುದ್ಧ
ಯಾಕೆ ಆಗ್ಬಾರ್ದಾಗಿತ್ತು? ಇಡೀ ದೇಶದ ಮನಸ್ಥಿತಿ ಹಂಗೆ ಇತ್ತು, ಪ್ರತಿಯೊಬ್ಬರು ಅದೇ ರೀತಿಯಾಗಿ ಮಾತನಾಡಿದ್ರು. ನೀವು ಕೂಡ ಮಾಧ್ಯಮದವರು ಕೂಡ ಎಲ್ಲರೂ ಅದೇ ರೀತಿ ಇನ್ಕ್ಲೈಂಡ್ ಇತ್ತಲ್ಲ. On what basis, why ceasefire happened? ಏನು ರೀಸನ್ ಏನು, ಯಾಕೆ ಸೀಸ್ ಫೈರ್ ಆಯಿತು? ಅದಕ್ಕೆ ಉತ್ತರ ಬೇಕಲ್ವಾ?
Sir, I request you to please repeat in English.
I speak later on, but so we want to know on what basis we have agreed for ceasefire.
We are on live, that's why. Everybody.
Ceasefire is been agreed only because of the mediation of Mr. Trump, where Trump is emphasizing and telling all the three times, 12th, 13th and 14th, even yesterday and day before yesterday when he was there in Saudi Arabia, he was addressing very casually, saying that, folks, I called both the folks and said them, hey, look, don't, my dear friends, ನೀವು ಯಾರು ಫೈಟ್ ಮಾಡಕ್ ಹೋಗಬೇಡಿ, don't fight, so that we can do more trade. It is a shame on our country. Even for that also we are not replying to it. I want Mr. Modi Saab, because he claims him to be is a very close friend of Mr. Modi. Today, ಎಲ್ಲರಿಗಿಂತ ಜಾಸ್ತಿ IMF funding ಆಯಿತು. IMF ಫಂಡಿಂಗ್ನಲ್ಲಿ 190 ದೇಶಗಳಿದ್ದಾವೆ. 190 ದೇಶದಲ್ಲಿ ನಾವೊಂದು ಆಬ್ಸ್ಟೇನ್ ಆಗೋದು ಬಿಟ್ಟರೆ ಪ್ರತಿಯೊಂದು ದೇಶ ಅದನ್ನು ಬಿಲ್ ಪಾಸ್ ಮಾಡ್ತು. ಆ ದುಡ್ಡು ಬಂತು. ಯಾರಿಗೆ ಬಂತು ಆ ದುಡ್ಡು? $2.4 ಬಿಲಿಯನ್ ಕೊಟ್ಟಿರ್ತಕ್ಕಂಥದ್ದು ಯಾರು? ಮೇಜರ್ ವೋಟಿಂಗ್ ಇರ್ತಕ್ಕಂಥದ್ದು ಅಮೇರಿಕ. ನಾವು ನೋಡಿದ್ರೆ ಪ್ರತಿ ಸಲ ಅಮೇರಿಕಾಗೆ ಹೋಗಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿದವ್ರು ಯಾರು? ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿದವ್ರು ಯಾರು? ಇವತ್ತು ನಮಗೆ ಅಮೇರಿಕದಿಂದ ಯಾವ ರೀತಿ ಸಪೋರ್ಟ್ ಬರ್ತಾ ಇದೆ? ಇದೇ ಸಂದರ್ಭದಲ್ಲಿ ಒಬಾಮಾ ಅವರು, ಬೇಕಿದ್ರೆ ಹಳೆ ಕ್ಲಿಪ್ ತೊಗೊಂಡು ನೋಡ್ರಿ, ಯಾವ ರೀತಿ ಮಾತನಾಡಿದ್ರು. ಇದೇ ಟೆರರ್ ಅಟ್ಯಾಕ್ ನಮ್ಮ ಮೇಲೆ ಆದಾಗ ಯಾವ ರೀತಿ ಒಬಾಮಾ ಅವರು ಮಾತನಾಡಿದ್ರು, ಈಗ ಟ್ರಂಪ್ ಯಾವ ರೀತಿ ಮಾತನಾಡ್ತಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಈ ವಾರ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಏನು ಪ್ರಿಪರೇಷನ್ ಮೋದಿ ಸಾಹೇಬ್ರು ನಾವು ದಿನಾ ನೋಡ್ತಾ ಇದ್ವಿ ಟಿವಿಯಲ್ಲಿ. ಅವ್ರ ಜೊತೆ ಮಾತನಾಡಿದ್ರು, ಇವ್ರ ಜೊತೆ ಮಾತನಾಡಿದ್ರು, ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಪ್ರಿಪರೇಷನ್ ಮಾಡಿದ್ರು. ನೀವೇ ಎಲ್ಲ ಆರ್ಮಿ ಚೀಫ್ ಜೊತೆ ನೀವೇ ಮಾತನಾಡಿದ್ರಿ, ನೀವು ಯಾವುದೋ ಒಬ್ಬ ಪೊಲಿಟಿಕಲ್ ಲೀಡರ್ ಜೊತೆ ನೀವು ಮಾತನಾಡಿಲ್ಲ, ಈ ದೇಶದ ಯಾವುದು ಸೀನಿಯರ್ ವೆಟರನ್ಸ್ ಜೊತೆ ಕೂಡ ನೀವು ಮಾತನಾಡಿಲ್ಲ. ನೀವೇ ಎಲ್ಲ army chief, marshal, air marshal ಜೊತೆ ಮಾತನಾಡ್ಕೊಂಬಿಟ್ಟು ನೀವು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿವಿ ಅಂತ ಹೇಳಿದ್ರಿ. ಫ್ರೀ ಹ್ಯಾಂಡ್ ಅವರಿಗೆ ಕೊಟ್ಟಾದ ನಂತರ ಯಾವ ಬೇಸಿಸ್ ಮೇಲೆ ಸೀಸ್ ಫೈರ್ ಆಯಿತು? ಏನು ಆರ್ಮಿಯವ್ರ ಒತ್ತಡ ಇತ್ತ ಸೀಸ್ ಫೈರ್ ಆಗ್ಬೇಕಂತ? ಯಾರಿಗೋಸ್ಕರ ಸೀಸ್ ಫೈರ್ ಆಯ್ತು ಅಂತಕ್ಕಂಥದ್ದನ್ನ ಇದನ್ನ ಜಗತ್ ಜಾಹಿರ್ ಮಾಡ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಪುನಃ ಮತ್ತೆ ಅವರಿಗೆ ಒತ್ತಡವನ್ನು ಮಾಡ್ತೀವಿ.
ಯುದ್ಧ ಎಂಬುದು ಕೊನೆಯ ಆಪ್ಷನ್ ಆಗಿರಬೇಕು.
ಇಲ್ಲ, ಅವಾಗೆ ಯುದ್ಧಕ್ಕೆ ಹೋಗ್ಬೇಕಾ ಬೇಡ ಅಂತ ಹೇಳಿ ಒಂದು ಆಲ್ ಪಾರ್ಟಿ ಮೀಟಿಂಗ್ ಡೆಲಿಗೇಷನ್ ಯಾರು ಭಾಗವಹಿಸಬೇಕು? ಯಾರು ಭಾಗವಹಿಸ್ಬೇಕು? ಯುದ್ಧ ಅವಶ್ಯಕತೆ ಇದೆಯಲ್ಲ ಅಂತ ಹೇಳಿ ಯಾರು ಸ್ಪಷ್ಟೀಕರಣ ಕೊಡಬೇಕು? ಈಗ ಡಿಸಿಷನ್ಗಳು ಸೋಮೋಟೋ ಇವರೇ ತೊಗೊಂಬಿಡೋದು, ವಿಡ್ರಾ ಇವರೇ ಮಾಡೋದು, ಪ್ರಶ್ನೆಗಳು ನಮ್ಮನ್ನೇ ಕೇಳೋದು. If you have decided to go for war, if you have decided, who has decided? ಎಲ್ಲದಕ್ಕೂ ಮೋದಿ ಸಾಹೇಬನ್ನ ತೋರಿಸ್ತೀರಿ, ಈಗ ಆರ್ಮಿ ಮೇಲೆ ಹಾಕ್ತೀರಿ. ವಿಡ್ರಾಲ್ ಆದಾಗ ಆರ್ಮಿ, ವಾರಿಗೆ ಹೋಗಲ್ಲ ಮೋದಿ ಸಾಹೇಬ್ರ? What is this whole narration is going to be build up today? If we are gone for war, there is no leadership then.
Was the leadership to head this war or not? ನೀವೇ ಕುತ್ಕೊಂಡೆಲ್ಲ ತೋರಿಸ್ತಾ ಇದ್ರಿ, ವಾರ್ ಹೆಂಗ್ ನಡಿಬೇಕು, ಯಾರು ವಾರ್ ಹೆಂಗಿಲ್ಲ ಅಂತ ಹೇಳಿ ನೀವೇ ಭಾಗವಹಿಸಿದ್ರಿ. Under whose leadership you did war? ಇದರಲ್ಲಿ ಯಾವುದೇ ನೋಡ್ರಿ, ಯೂಶಲಿ ವಾರ್ಗಳಾದಾಗ ಯಾವ ಪೊಲಿಟಿಕಲ್ ಪಾರ್ಟಿಯವರಾಗಿರಲಿ ಲೀಡರ್ಗಳಾಗಲಿ ಇನ್ವಾಲ್ವ್ ಆಗಲ್ಲ. It's a duty and they are the best. ಯಾರು ವಾರ್ಫೇರ್ ಮಾಡ್ತಕ್ಕಂಥವ್ರು, ಆರ್ಮಿಯವರು ಆಗಿರಲಿ, ಮಿಲಿಟರಿಯವರಾಗಿರಲಿ, BSFನವರಾಗಿರಲಿ, they have got the best knowledge ಇದೆ. ಅವರು ಯೂಶಲಿ ಪೊಲಿಟಿಕಲ್ ಹೆಡ್ಸ್ಗಳು ಇನ್ವಾಲ್ವ್ ಆಗಬಾರ್ದು, ಜಾಸ್ತಿ ಪಬ್ಲಿಸಿಟಿನೂ ಆಗಬಾರ್ದು. ಯೂಶಲಿ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಕೂಡ ಆಗಿದೆ. ಏನು ಸರ್ಜಿಕಲ್ ಸ್ಟ್ರೈಕ್ಗಳು ಆಗಿಲ್ವಾ? ಅವ್ರು ಯಾವತ್ತೂ ಇನ್ವಾಲ್ವ್ ಆಗಿಲ್ಲ, ಪಬ್ಲಿಸಿಟಿ ತಗೊಂಡಿಲ್ಲ. ಇದು I am not trying to blame, but I am asking a question. Why, for what was the reason for the ceasefire? Who has to answer it now? Who has to answer it? Because Trump claim ಮಾಡ್ತಾ ಇದ್ದಾರೆ, ನಾನು ಟ್ರೇಡ್ ಕೌಸರ್ನೇ ಇಬ್ಬರಿಗೂ ಕನ್ವಿನ್ಸ್ ಮಾಡಿದ್ದೀನಿ, ನಾನು ಟ್ರೇಡ್ ನಿಮ್ಮ ಜೊತೆ ಜಾಸ್ತಿ ಮಾಡ್ತೀನಿ ಅನ್ನೋದಕ್ಕೆ ಸೀಸ್ ಫೈರ್ ಆಗಿದೆ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು ಉತ್ತರ ಕೊಡಬೇಕು? ನರೇಂದ್ರ ಮೋದಿ ಸಾಹೇಬ್ರು ಇನ್ಯಾಕೆ ಉತ್ತರ ಕೊಡ್ತಾ ಇಲ್ಲ? ಆಮೇಲೆ what is the reason that you agreed for ceasefire? Pakistan ಅವ್ರು ಬಂದು ಸರೆಂಡರ್ ಆಗ್ತಾರೆ ಅಂತ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾರು? ಮೋದಿ ಸಾಹೇಬ್ರು. ನಾವ್ಯಾಕೆ ಒಪ್ಪಬೇಕಾಗಿತ್ತು ಅದಕ್ಕೆ? ನಾವ್ಯಾಕೆ ಒಪ್ಪಬೇಕಾಗಿತ್ತು ಅದಕ್ಕೆ? I don't know. ಜನರ ಅಭಿಪ್ರಾಯ ಕೇಳಬೇಕಾಗಿತ್ತು, ಇನ್ನೂ 2-3 ದಿವಸ ಮುಂದೆ ಹೋಗ್ಬೇಕಾಗಿತ್ತು. ಈಗ ಪಾಕಿಸ್ತಾನ ಅವರು ವಾರ್ ಬೇಡ ಅಂತ ಹೇಳಿ ಮೋದಿ ಸಾಹೇಬರಿಗೆ ಅಥವಾ ನಮ್ಮ ದೇಶದ ಏರ್ ಕಮಾಂಡರ್ ಅವರಿಗೆ ಮಾತನಾಡಿದ್ರು, ಮಿಲಿಟರಿ ಆರ್ಮಿ ಕಮಾಂಡರ್ ಅವ್ರಿಗೆ ಮಾತಾಡಿದ್ರು ಅಂತ ಹೇಳ್ತಕ್ಕಂಥ ಮಾತಿದೆ, ನಮಗೆ ಗೊತ್ತಿಲ್ಲ ಅದು. ಅದಾದ್ರೂ ಕೂಡ ಒಂದು ದೇಶದ ವ್ಯವಸ್ಥೆ ಇದೆ, ಮಾಡಬೇಕೋ ಮುಂದೆ ಯುದ್ಧ ಹೋಗ್ಬಾರ್ದು ಏನಿಲ್ಲ ವ್ಯವಸ್ಥೆ. ಇವರೇ ಸುಮೋಟೋ ಡಿಸಿಷನ್ಗಳು ತಗೊಳೋದು, ಅದಕ್ಕೆಲ್ಲ ಇಡೀ ಒಂದು ವ್ಯವಸ್ಥೆ ರೆಡಿ ಇರ್ತದೆ. ಆ ವ್ಯವಸ್ಥೆ ಅನುಕೂಲವಾಗಿ ಮಾತುಕತೆಗಳನ್ನ ನಡೆಸೋದು ಎಲ್ಲಿವರೆಗೆ? ದಯಮಾಡಿ ಇದು ಮೋದಿ ಸಾಹೇಬರ ಇಶ್ಯೂ ಅಲ್ಲ, ಇದು ಯಾವುದು BJP issue ಅಲ್ಲ, ಇದು ದೇಶದ ಇಶ್ಯೂ ಇದೆ. ಈ ದೇಶದ ಇಶ್ಯೂಕ್ಕಾಗಿ ಪ್ರತಿಯೊಬ್ಬರು ಪ್ರಶ್ನೆ ಕೇಳ್ತಕ್ಕಂಥದ್ದು ಆಗ್ಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ.
Sir, ಈಗ ಮೋದಿ ಅವರು ಸರ್ವಾಧಿಕಾರಿ ಧೋರಣೆ ತೋರ್ತಾ ಇದ್ದಾರೆ ಅಂತ.
ಅನ್ಸಲ್ವಾ ನಿಮಗೆ? 11 ವರ್ಷದಿಂದ ಇವ್ರದೇ ಕ್ಯಾಮ್ರಾ, ಇವ್ರದೇ TV, Covid ಇದ್ದಾಗ ಇವರೇ ಕಾಣಿಸ್ಕೊಳ್ತಾರೆ, ವಾರ್ ಬಂದಾಗ ಇವರೇ ಕಾಣಿಸ್ಕೊಳ್ತಾರೆ. ಎಲ್ಲ ವಿಷಯದಲ್ಲಿ ಮೋದಿ ಬಿಟ್ಟರೆ ಬೇರೆ ಏನಾದ್ರು ಇದೆಯಾ ದೇಶದಲ್ಲಿ? ಗ್ರಾಮ ಪಂಚಾಯತಿಯಲ್ಲಿ ನೀರು ಬಂದ್ರು ಕೂಡ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ ನೀವು. ಆ ಲೆಕ್ಕಕ್ಕೆ ಇವತ್ತು ಮೋದಿ ಅವ್ರ ಎಫೆಕ್ಟ್ ಇದೆ. ಮೋದಿ ಅವ್ರು ಬಿಟ್ಟರೆ what else we have shown last 11 years? We have not spoken the reality of this country. We never want to pose any wrong question, right questions to the government. So in last 11 years everything absolutely is perfect. ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ತಪ್ಪು ಇಲ್ಲ, ಏನೂ ಆಗೇ ಇಲ್ಲ, ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಪರ್ಫೆಕ್ಟ್ ಇದೆ. ಇದೇ ರೀತಿಯಾದಂಥ ಬಿಂಬಿಸ್ತಾನೆ ಹೋಗ್ತಾ ಇದ್ದೀರಿ. ಇವತ್ತು ಯಾವ ವಿಷಯ ಚರ್ಚೆ ಮಾಡೋಣ ಆಯ್ತು. ಇವತ್ತು why are we not talking about security lapse? ಇವತ್ತು ವಾರ್ ಮುಗೀತು, ವಾರ್ ಅಂತ ಸೀಸ್ ಫೈರ್ ಆಗಿದೆ. ಇವತ್ತು ಮತ್ತೆ ಸೆಕ್ಯೂರಿಟಿ ಲ್ಯಾಪ್ಸ್ ಬಗ್ಗೆ ಯಾರು ಕೇಳಬೇಕು? ಇಂಟೆಲಿಜೆನ್ಸ್ನವ್ರ ರಿಪೋರ್ಟ್ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ saying that there could be a attack on the tourist ಅಂತ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಮತ್ತೆ ಇದ್ರ ಬಗ್ಗೆ ಸರ್ಕಾರ ಯಾಕೆ ಸುಮ್ಮನೆ ಕೂತ್ಕೊಂಡಿತ್ತು? ಇದ್ರ ಬಗ್ಗೆ ಯಾರು ಮಾತನಾಡಬೇಕು? ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗಬೇಕು? ಪುಲ್ವಾಮಾ ಅಟ್ಯಾಕ್ ಇದೇ ರೀತಿ ಆಯಿತು.
ಏನಿದು ಕೇವಲ ಪಬ್ಲಿಸಿಟಿಗೆ ಮಾಡ್ತಕ್ಕಂಥ ವಾರ, ಏನ್ ರಾಜಕೀಯಕ್ಕೆ ಮಾಡ್ತಕ್ಕಂಥ ವಾರ, ಯಾತಕ್ಕಾಗಿ ವಾರ ಆಗಿರ್ತಕ್ಕಂಥದ್ದು? ಇದ್ರ ಬಗ್ಗೆ ಸ್ಪಷ್ಟೀಕರಣ ಬೇಕಲ್ಲ. ಇಡೀ ದೇಶದ ಜನತೆಗೆ ಉತ್ತರ ಕೊಡಬೇಕಿದು. ಇಡೀ ದೇಶಕ್ಕೆ ಜನಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಆಗ್ಬೇಕು ವಿನಾ ಹೊರತು ಏನು ಇವ್ರು ತೊಗೊಂಡಿರ್ತಕ್ಕಂಥದ್ದು, ಇವ್ರು ಮಾಡಿರ್ತಕ್ಕಂಥ ನಿರ್ಣಯಗಳಿಗೆಲ್ಲ ಈ ದೇಶದ ಜನ ಒಗ್ಬೇಕಂತ ಏನಿಲ್ಲಲ್ಲ.
ಸರ್, ಈ ರೀತಿಯಾದ ಘಟನೆಗಳಾದಂಥ ಸಂದರ್ಭದಲ್ಲಿ, ವಾಜಪೇಯಿ ಅವರ ಸಂದರ್ಭದಲ್ಲಿ ಅಥವಾ ಇಂದಿರಾ ಗಾಂಧಿ ಅವ್ರ ಟೈಮಲ್ಲಿ ಮೀಡಿಯೇಷನ್ ಅಂತೇಳಿ ಈಲ್ಡ್ ಆಗಿರಲಿಲ್ಲ ಇಂಡಿಯಾ ಇಷ್ಟು ಮಟ್ಟಿಗೆ. ಈಗ ಈಲ್ಡ್ ಆಗ್ತಿದೆ ಅಂತ ಅನಿಸ್ತಿದೆಯಾ ನಿಮ್ಗೆ?
ಅಲ್ಲ, ಈಡಾಗಿದೀವಲ್ರಿ. ಇವತ್ತು ನಮ್ಮ ದೇಶ ನಡೆಸ್ತಕ್ಕಂಥದ್ದು ಯಾರು? ಟ್ರಂಪ್ನವ್ರು ಇದ್ದಾರೆ. ಇವತ್ತು ಟ್ರಂಪ್ನವ್ರು ಪದೇ ಪದೇ, President of America is always asserting, saying that because of you money the war is stop, the ceasefire. ಆಮೇಲೆ ಯಾವುದೋ ಆ್ಯಡ್ಗಳಿದ್ವು, ಪಾಪ ಮೋದಿ ಸಾಬ್ನೆ ವಾರ್ ರುಕ್ವಾದ್ವಿ ಪಾಪ ಅಂತ ಎಲ್ಲ ಆ್ಯಡ್ಗಳು ನೋಡ್ತಾ ಇದ್ವಿ. ಯಾವ್ದ್ರಿ ಅದು? ಯಾವ ವಾರು? ಹಾ, ಯುಕ್ರೇನ್ ವಾರ್ ರುಕ್ವಾದಿ. ಇವತ್ತು ನಮ್ಮ ವಾರ್ ಯಾರು ರುಕ್ವಾದಿ ಪಾಪ? ಪಾಪ ಟ್ರಂಪ್ನೇ ಇಂಡಿಯಾ ಪಾಕಿಸ್ತಾನಕ್ಕೆ ವಾರ್ ರುಕ್ವಾದಿ ಪಾಪ. ಇದು ಹೇಳ್ಬೇಕಿಲ್ಲ ಇವತ್ತು ಎಲ್ಲರೂ ಹೋಗಿ ಹೇಳ್ಬೇಕಲ್ಲ ಮನೆಗೆ, ಪಾಪ ಆಜ್ ಟ್ರಂಪ್ ಸಾಬ್ನೆ ವಾರ್ ರುಕ್ವಾದಿ, ಇಂಡಿಯಾ ಪಾಕಿಸ್ತಾನಕ ವಾರ್ ಪಂಪ್ ಟ್ರಂಪ್ ಮಿನಿಸ್ಟರ್ನೇ ರುಕ್ವಾದಿ ಪಾಪ. ಆಮೇಲೆ ಮೋದಿ ಸಾಹೇಬ್ರು ಮೂರು ಹೇಳ್ಕೊಟ್ಟಾರೆ ನಮಗೆ, trade and talk, water and blood, ಆಮೇಲೆ ಇನ್ನೊಂದು ಟಾಕ್ ಅಂಡ್ ಟ್ರೇಡ್. ಇವು ಮೂರು ನಡೆಯೋದಿಲ್ಲ ಅಂತ ಇದೆ ನಮ್ಗೆ. ಲಾಸ್ಟಿಗೆ ಅವ್ರು ಹೇಳಿರ್ತಕ್ಕಂಥ ಮಾತುಗಳಲ್ಲಿ ಏನನ್ನ ಇದೆಯೇನ್ರಿ? ಒಂದ್ ದಿವಸ ಮೊದಲೇ ರೆಕಾರ್ಡ್ ಮಾಡಿರ್ತಕ್ಕಂಥದ್ದು ವಿಡಿಯೋ ನಾವು ನೋಡ್ಬೇಕಂತಂದ್ರೆ, ಈ ದೇಶದ ಯುವಕರು, ಬಿಜೆಪಿ ಯುವಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಈ ದೇಶದ ಪ್ರಧಾನಮಂತ್ರಿಯವರು 11 ವರ್ಷ ಆಯ್ತು ಒಂದು ಪ್ರೆಸ್ ಮೀಟು ಮಾಡಲ್ಲ. ಅದು 8ನೇ ತಾರೀಕು ಆಗಿರ್ತಕ್ಕಂಥ ಪ್ರೆಸ್ ಮೀಟು 7ನೇ ತಾರೀಕು ರೆಕಾರ್ಡಿಂಗ್ ಆಗಿರ್ತಕ್ಕಂಥದ್ದು ಬರ್ತದೆ. ಪ್ರಧಾನಮಂತ್ರಿಯವರು ಪ್ರೆಸ್ ಮೀಟ್ ನಡೀತಾ ಇದೆ, ರೆಕಾರ್ಡೆಡ್ ಪ್ರೆಸ್ ಮೀಟ್ ನಡೀತಾ ಇದೆ, ಅಲ್ಲಿ ಮತ್ತೆ ದಿನ ಪಾಕಿಸ್ತಾನವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಏನದು? ಏನು ಭಾಷಣಗಳು ಏನಿಲ್ಲ. ಅಲ್ಲಿ ಹೋಗಿ ಬಿಹಾರಿಗೆ ಹೋಗಿ ಪಾಕಿಸ್ತಾನ ಮುಗಿಸ್ಬಿಡ್ತೀವಿ, ಮುಗಿಸ್ಬಿಟ್ಟಿದ್ದು ಇವತ್ತು ಕೂಡ ಅದೇ ಹೇಳ್ತಾ ಇದಾರಲ್ಲ. We are only questioning Mister Modi Saab, what was the genuine reason to have a ceasefire? ಯಾಕೆ, ಯಾವ ಕಾರಣಕ್ಕಾಗಿ ಸೀಸ್ ಫೈರ್ ಮಾಡಿದ್ರೆ? ನಾನು ಇನ್ನೂ ಭಾಳ ಮಾತನಾಡ್ಬೋದು, ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. ಒಂದೇ ಒಂದು ಪ್ರಶ್ನೆ ಇದೆ, ನೀವು ಸೀಸ್ ಫೈರ್ ಯಾಕೆ ಮಾಡಿದ್ರಿ? ಅದು ಸಂಪೂರ್ಣವಾಗಿ ದೇಶಕ್ಕೆ ನೀವು ಹೇಳಬೇಕು. ನೀವೇನೋ 22 ನಿಮಿಷದ ಏನು ಹೇಳಿದ್ರಲ್ಲ, ಆ ಭಾಷಣಕ್ಕೆ ನಾವು ಯಾರು ಒಪ್ಪಕ್ಕೂ ರೆಡಿ ಇಲ್ಲ. It shows you are done this war for what reason? ಆಯ್ತು, ಆ ಪೆಲಗಾಮ್ನಲ್ಲಿ ಹೊಡೆದಿರ್ತಕ್ಕಂಥ ಟೆರರಿಸ್ಟ್ ಯಾರನ್ನ ಸಿಕ್ಕಿದಾರೆ ಇಲ್ಲಿವರೆಗೆ? ಇಲ್ಲಿವರೆಗೆ ಹುಡುಕಿದ್ದೀರಾ ನೀವು? ಇಲ್ಲಿಗೆ ಯಾರನ್ನ ಹುಡುಕಿದ್ದೀರಾ? ಏನಾಗಿದೆ? So that's why this is a larger issue ಇದೆ. ನನ್ನ ಮನವಿದೆ ಮಾಧ್ಯಮ ಸ್ನೇಹಿತರಲ್ಲಿ, ನೀವು ಪ್ರತಿಯೊಬ್ಬರು ಬಿಜೆಪಿ ಇದು ಪ್ರಶ್ನೆ ಕೇಳ್ತಕ್ಕಂಥದ್ದು ಆಗಲೇಬೇಕು. On what basis you made ceasefire? ಈಗ ಅವ್ರು ತಪ್ಸ್ಕೊಳ್ಳಿಕ್ಕೆ 100 ಹೇಳ್ತಾರೆ, ಆದರೆ ನಮ್ಕಿನ ಚೆನ್ನಾಗಿ ಪ್ರಶ್ನೆ ಮಾಡ್ತಕ್ಕಂಥ ಆ ನಾಲೆಜು ನಿಮಗಿದೆ. ಅವರಿಗೆ ಪ್ರಶ್ನೆ ಮುಖಾಂತರನೇ ಜನಕ್ಕೆ ಎಕ್ಸ್ಪೋಸ್ ಮಾಡ್ಬೇಕಂತ ತಮ್ಮ ಮನವಿ ಮಾಡ್ಕೊಳ್ತೀನಿ. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ, because Trump ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಟ್ರಂಪ್ ಅವರು ಅದನ್ನೇ ಇನ್ಸಿಸ್ಟ್ ಮಾಡ್ತಿದ್ದಾರೆ, ನಾನು ಟ್ರೇಡ್ ಬಗ್ಗೆ ಮಾತನಾಡಿದ್ದೀನಿ, ಟ್ರೇಡ್ಗೋಸ್ಕರ ಕನ್ವಿನ್ಸ್ ಮಾಡಿದ್ದೀನಿ ಅಂತ ಟ್ರಂಪ್ ಅವ್ರು ಹೇಳ್ತಾರೆ. ಇಲ್ಲಿವರೆಗೆ ಮೋದಿ ಸಾಹೇಬ್ರ ವಿರುದ್ಧವಾಗಿ ಏನು ಹೇಳಿಲ್ಲಲ್ಲ.
ಇಲ್ಲಿವರೆಗೆ ಮೋದಿ ಸಾಹೇಬ್ರ ಅದ್ರ ವಿರುದ್ಧವಾಗಿ ಏನು ಹೇಳಿಲ್ಲ ಅಂದ್ರೆ ಅರ್ಥ ಏನು? ಟ್ರೇಡ್ಗೋಸ್ಕರ ನಾವು ಒಪ್ಕೊಂಡಿದೀವ್ಯಾ? ಯಾವ್ದು ಉತ್ತರ ಸರಿ? ಇದಕ್ಕೆ ಯಾರು ಪ್ರಶ್ನೆ ಯಾರು ಕೇಳಬೇಕು? Somebody has to ask the question now, why Modi Saab is not answering to the Trump question now? Trump is posing, always saying that because of me, the mediation has been happening, successful ಆಗಿದೆ. And more than anything else, I have spoken both the great nations. Now today, Pakistan and as well as India have become equal ಮಾಡಿಬಿಟ್ರು ಯಾರು? ಟ್ರಂಪ್ನವರು. ಸೊ 70 ವರ್ಷದ ಸಾಧನೆ ಏನಂತಂದ್ರೆ, today the American president has equated India and Pakistan same platform. He spoke saying this words, the great two nations, India and Pakistan ಅಂತ ಹೇಳಿ. ಇವತ್ತು ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಇದು ಟೆರರಿಸ್ಟ್ ಫ್ಯಾಕ್ಟರಿ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಪ್ರತಿಯೊಬ್ಬರಿಗೂ ಗುರ್ತಿದೆ. ಇವತ್ತು ಅಮೆರಿಕದ ಏರ್ ಬೇಸ್ ಅಲ್ಲೇ ಇದೆ, ಇದೆಲ್ಲರಿಗೂ ಗುರ್ತಿದೆ. ಇವತ್ತು IMF funding ಅಲ್ಲಿಂದನೇ ಆಗ್ತಾ ಇದೆ. ಇವತ್ತು ನಮ್ಮ ನೀತಿಗಳು, ಪಾಲಿಸಿ ಬಗ್ಗೆ ಯಾರನ್ನ ಚರ್ಚೆ ಮಾಡಬೇಕಾ ಬೇಡ? ಅದಕ್ಕೆ ನಾನು ಇದನ್ನ ಸಂಪೂರ್ಣವಾಗಿ ಜಾಸ್ತಿ ಇದನ್ನ ಪ್ರೆಸ್ ಮೀಟ್ ಎಳೆಯಲಿಕ್ಕೆ ಹೋಗೋದಿಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ಸಮರ್ಪಕವಾಗಿ ಬಹಳ ನೀಟಾಗಿ ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಬರೆದಿದ್ದಾರೆ, ನೀವು ಬನ್ನಿ ಪಾರ್ಲಿಮೆಂಟ್ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಒತ್ತಡ ಇದೆ, ನೀವು ಕೂಡಲೇ ಪಾರ್ಲಿಮೆಂಟ್ ಕರೀರಿ, ಅಲ್ಲಿ ಬಂದ್ಬಿಟ್ಟು ದಯವಿಟ್ಟು ಉತ್ತರವನ್ನು ಕೊಡಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಮನವಿಯನ್ನು ಮಾಡ್ತೇನೆ.